ಸಂಸ್ಕಾರಯುಕ್ತ ಶಿಕ್ಷಣ ಕಲಿಯಬೇಕು, ಮಂಜುನಾಥ್ ಮಕ್ಕಳಗೇರಿ ಕರೆ. Independent sangram news ಗೆ ಸ್ವಾಗತ. ಇಂದಿನ ಯುವ ಜನರಿಗೆ ಶಿಕ್ಷಣದೊಂದಿಗೆ ಸಂಸ್ಕಾರ ಪಡೆದಾಗ ಮಾತ್ರ ನಮ್ಮ ಸಂಸ್ಕೃತಿ ಬೆಳೆಸಿ ಉಳಿಸಲು ಸಾಧ್ಯವಿದೆ ಎಂದು ಮಂಜುನಾಥ್ ಮಕ್ಕಳಗೇರಿರವರು ಕರೆ ನೀಡಿದರು. ಅವರು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಆಯೋಜಿಸಿದ್ದ ಶ್ರೀರಾಮಕೃಷ್ಣ ಮಂದಿರದ 20ನೇ ವಾರ್ಷಿಕೋತ್ಸವದ ಅಂಗವಾಗಿ ಯುವ ಸಮ್ಮೇಳನದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಮೊಬೈಲ್ ಬಿಟ್ಟು ಏಕಾಗ್ರತೆಯಿಂದ ಓದಲು ಛಲ ಬಿಡದೆ ಓದಬೇಕು. ಸಮಯಕ್ಕೆ ಸರಿಯಾಗಿ ಬಂದು ತರಗತಿಯಲ್ಲಿ ವ್ಯಾಸಂಗ ಮಾಡಬೇಕು. ತಾವು ಬೆಳೆದು ಸಾಮಾಜಿಕ ಬದ್ಧತೆಯಿಂದ ಕೆಲಸ ಮಾಡುವ ಪ್ರತಿಜ್ಞೆಯನ್ನ ಮಾಡಬೇಕು ಎಂದು ಕೆಇ ಬೋರ್ಡ್ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಮೋಹನ್ ಸಿದ್ಧಾಂತಿರವರು ಹೇಳಿದರು. ಚಿಂತಕವಾನಂದ ಸ್ವಾಮೀಜಿಗಳು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ದರು. ಪ್ರಕಾಶ್ ನಂದ್ ಸರಸ್ವತಿ ಸ್ವಾಮೀಜಿ, ಸುಮೇಧಾನಂದ್ ಸ್ವಾಮೀಜಿ, ಮೋಹನ್ ರಾಮದುರ್ಗ್ ಇನ್ನಿತರರು ಉಪಸ್ಥಿತರಿದ್ದರು. ಪೂರ್ಣಿಮಾ ನಿರ್ಲ್ಕೇರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಎಲ್ಲ ಗಣ್ಯಮಾನ್ಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ನಾನು ಧನ್ಯನಾದನಂತೆ ನಾನು ಭಾವಿಸ್ತೇನೆ. ಯಾಕಂದರೆ ಈಗ ತಾನೇ ಮಾತಾಡ್ತಕ್ಕಂಥ ಸಿದ್ಧಾಂತಿ ಗುರುಗಳು ಬೇರೆ ಯಾರೂ ಅಲ್ಲ, 21 ವರ್ಷದ ಹಿಂದ್ಗಡೆ ನನಗೆ SSLCಯಲ್ಲಿ ಕನ್ನಡದಲ್ಲಿ 3 ಸಲ ಫೇಲ್ ಆದರೂ ಕೊನೆಗೆ ಪಾಸಾಗಿ ಬಂದು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ವಿದ್ಯಾರಣ್ಯ ಶಾಲೆಯಲ್ಲೇ ಕಲ್ತಿದ್ದೇನೆ, ಕಾಲೇಜಿನಲ್ಲೇ ಕಲ್ತಿದ್ದೇನೆ. ನನಗೆ ABCD ಬರೀಲಿಕ್ಕೆ ಬರ್ತಿರ್ಕಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಸಿದ್ಧಾಂತಿ ಸರು ನನಗೆ ಪರ್ಸ್ನಲ್ಲಾಗಿ ಕರ್ಕೊಂಡು ಹೋಗಿ ಓದಿಸಿ ನನಗೆ ಸೆಕೆಂಡ್ ಇಯರ್ನಲ್ಲಿ ಎಷ್ಟು ಅಂಕ ಪಡೆದೇನು ಗೊತ್ತಿಲ್ಲ, ಎಷ್ಟು ಪರ್ಸೆಂಟೇಜ್ ಮಾಡೋದಿಲ್ಲ, ನನಗೆ ಬೆಸ್ಟ್ ಸ್ಟೂಡೆಂಟ್ ಅಂತ ಅವಾರ್ಡ್ ತಗೋ ಮಟ್ಟಕ್ಕೆ ಅವ್ರು ಬೆಳೆಸಿದರು. ಇವತ್ತು PUC first year and ಮತ್ತು ಸೆಕೆಂಡ್ ಇಯರ್ 2 ವರ್ಷ ಮಾತ್ರ ನಾನು ನಿತ್ಯ ತಪ್ಪದೆ ಹಾಗೆ ಕಾಲೇಜ್ ಹೋಗಿದ್ದೆ. ಯಾಕಂದ್ರೆ ಇಲ್ಲಿ ಹೆಚ್ಚಾಗಿ ವಿದ್ಯಾರ್ಥಿಗಳಿದ್ದಾರೆ, ಅದಕ್ಕೋಸ್ಕರ ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಕೆಲವೊಂದಿಷ್ಟು ಘಟನೆಗಳನ್ನು ನಿಮ್ಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. PUC first year ಬರೋಕ್ಕಿಂತ ಮೊದಲೇ ನಾನು ಸುಮಾರು ಕುರಿನ ಕಾಯ್ತಿದ್ದೆ. ಆಮೇಲೆ PUC second year ಮುಗಿದ ತಕ್ಷಣ ಮತ್ತು ಕುರಿನ ಕಾದೀನಿ. 15 ವರ್ಷ ಕುರಿನೇ ಕಾದೀನಿ. ಆದರೆ ಜೀವನಕ್ಕೆ ಶಿಕ್ಷಣ ಓದು ಬರೀಲಿಕ್ಕೆ ಮಾತ್ರ, ಆತ ಏನಾದ್ರು ಸಾಧನೆ ಮಾಡಲಿಕ್ಕೆ ಮಾತ್ರ. ಆದರೆ ಜೀವನಕ್ಕೆ ಸಂಸ್ಕಾರ ಬೇಕಾದರೆ ನಮ್ಮ ಹಿರಿಯರ ಮಾರ್ಗದರ್ಶನ, ಸಂಸ್ಕಾರ ಅನ್ನೋದು ಭಾಳ ಮುಖ್ಯ.
ಈಗಿನ ಶಿಕ್ಷಣ ಹೇಗಾಗಿದೆ ಅಂದರೆ, ತಂದೆ ತಾಯಿಗಳಿಗೂ ಮಕ್ಕಳು ಶ್ರೇಷ್ಠ ಡಾಕ್ಟರ್ ಆಗಬೇಕು, ಒಬ್ಬ ದೊಡ್ಡ ಇಂಜಿನಿಯರ್ ಆಗಬೇಕು, ಒಬ್ಬ ದೊಡ್ಡ ಶಿಕ್ಷಕನಾಗಬೇಕು, ಒಬ್ಬ ದೊಡ್ಡ ವಿಜ್ಞಾನಿ ಆಗಬೇಕು, ಲಾಸ್ಟಿಗೆ ಒಬ್ಬ ದೊಡ್ಡ ರಾಜಕಾರಣಿ ಆಗಬೇಕು. ತಮ್ಮ ಮಕ್ಕಳು ಒಟ್ಟಾಗಿ ಶ್ರೇಷ್ಠ ವ್ಯಕ್ತಿಗಳಾಗಬೇಕು, ಅವ್ರ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡ್ಬೇಕು ಅನ್ನೋದು ಒಂದೇ ಇದೆ. ಕಲಿಸ್ತಾ ಇರ್ತಕ್ಕಂಥ ಶಿಕ್ಷಕರು ಅಷ್ಟೇ, ತಿಂಗಳ ತಪ್ಪದ ಹಾಗೆ ನಮ್ಮ ಪಗಾರ ಬಂದ್ರೆ ಸಾಕು, ಪೋಷನ್ ಮುಗಿಸಿದ್ರೆ ಸಾಕು, ನಮ್ಮ ಪಗಾರ ಜಮಾ ಆದ್ರೆ ಸಾಕು ಅನ್ನುವಂಥ ಪರಿಸ್ಥಿತಿ. ವಿದ್ಯಾರ್ಥಿಗಳನ್ನು ಅದೇ ಹಾದಿ ತುಳಿತಾ ಇದ್ದಾರೆ ಅನ್ನಿಸ್ತಾ ಇದೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಒಳ್ಳೆ ಮಾರ್ಕ್ಸನ್ನು ತಗೊಂಡು ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಶಿಕ್ಷಕರಾಗಿದ್ದಾರೆ, ಮತ್ತೊಂದು ಮಗದೊಂದು ಆಗಿದ್ದಾರೆ. ಆದರೆ ಸಮಾಜದಲ್ಲಿ ಸಂಸ್ಕೃತಿ ಸಂಸ್ಕಾರವನ್ನು ಕಳ್ಕೊಳ್ತಾ ಇದ್ದಾರೆ. ಯಾರು ಹೆಚ್ಚು ಹೆಚ್ಚು ಓದ್ತಾ ಇದ್ದಾರೋ ಅಂತ ವಿದ್ಯಾರ್ಥಿಗಳು ಅವ್ರ ಜೀವನದಲ್ಲಿ ಒಬ್ಬ ದೊಡ್ಡ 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 ವ್ಯಕ್ತಿ ಆದ ನಂತರ ತನ್ನ ತಂದೆ ತಾಯಿಗಳು ಭಾರ ಆಗ್ತಾ ಇದ್ದಾರ, ತನ್ನ ಅಣ್ಣ ತಮ್ಮಂದರು ಭಾರ ಆಗ್ತಾ ಇದ್ದಾರ, ತನ್ನ ಬಂಧು ಬಳಗದವರು ಭಾರ ಆಗ್ತಾ ಇದ್ದಾರ, ತನ್ನ ಸುತ್ತಮುತ್ತಲು ಇರ್ತಕ್ಕಂಥ ಜನಗಳು ಭಾರ ಆಗ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಶಿಕ್ಷಣ ಕಲಿತಾ ಇದ್ದಾರೆ ಅಂದ್ರೆ ತಮ್ಮ ತಂದೆ ತಾಯಿಗಳು ಭಾರ ಆಗಿ ವೃದ್ಧಾಶ್ರಮ ಇಡುವ ಮಟ್ಟಿಗೆ ಶಿಕ್ಷಣವನ್ನು ಕಲಿತಾ ಇದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ನಾವು ಪಡಿತಾ ಇರ್ತಕ್ಕಂಥ ಶಿಕ್ಷಣ, ಗುರುಗಳು ಕೊಡ್ತಾ ಇರ್ತಕ್ಕಂಥ ಶಿಕ್ಷಣದಲ್ಲಿ ಸಂಸ್ಕಾರ ಕಡಿಮೆ ಆಗ್ತದೆ. ಜೀವನದಲ್ಲಿ ಓದು ಒಂದೇ ಅಷ್ಟೇ ಅಲ್ಲ, ಅದರ ಜೊತೆಗೆ ಈ ಭೂಮಿ ಕೇವಲ ಕಲ್ಲಲ್ಲ, ಮಣ್ಣಲ್ಲ, ಗುಡ್ಡ ಪರ್ವತಗಳಲ್ಲ, ಅರಣ್ಯಗಳಿಂದ ತುಂಬಿದ ಪ್ರದೇಶ ಅಲ್ಲ, ನದಿ ಕೆರೆಗಳಿಂದ ತುಂಬಿದ ಪ್ರದೇಶ ಅಲ್ಲ, ಬದಲಾಗಿ ಈ ಭೂಮಿ ನನ್ನ ತಾಯಿ ಅಂತೇಳಿ ಭಾವನೆ ಮಾಡು. ಈ ಭೂಮಿ ನನ್ನ ತಾಯಿ ಅಂತೇಳಿ ಭಾವನೆ ಯಾರಿಗೆ ಬರ್ತೈತೋ ಅವರು ಯಾರಾದರೂ ತಾಯಿಗೆ ವಿಷವನ್ನು ನೀಡುವುದಿಲ್ಲ. ಇವತ್ತನ ನಮ್ಮ ಕೃಷಿ ಪದ್ಧತಿ ಏನಾಗಿದೆ ಅಂದರೆ, ರೈತರು ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡಬೇಕು, ನಾನು ಬೇಗ ಶ್ರೀಮಂತ ಆಗ್ಬೇಕಂತೇಳಿ ಆ ಭೂತಾಯಿಗೆ ವಿಷಕಾರಿಯಾದ ರಾಸಾಯನಿಕ ಗೊಬ್ಬರವನ್ನು ಹಾಕ್ತಾ ಇದ್ದಾರೆ.
ಕಳೆ ತೆಗಿಬೇಕಂದ್ರೆ ಆಳಿನ ಪಗಾರ ಜಾಸ್ತಿ ಆಕೈತೆ, ಕಳೆ ತೆಗೆಯುವುದು ಖರ್ಚು ಜಾಸ್ತಿ ಆಕೈತೆ ಅಂತೇಳಿ ವಿಷಕಾರಿಯಾದ ರಾಸಾಯನಿಕ ಎಣ್ಣೆಯನ್ನು ಸಿಂಪಡಿಸ್ತಾ ಇದ್ದಾರೆ. ಆ ಬೆಳೆಗಳಿಗೆ ಕ್ರಿಮಿನಾಶಕವನ್ನು ಬಳಸ್ತಾ ಇದ್ದಾರೆ. ಇದರ ಪರಿಣಾಮ ಏನಾಗ್ತಾ ಇದೆ ಅಂದರೆ BP, sugar, diabetes, cancer, heart attack ಮುಂತಾದ ಭಯಾನಕ ರೋಗಗಳು ಮಾನವ ಜನ್ಮಕ್ಕೆ ಅಷ್ಟೇ ಅಲ್ಲ, ಪಶು, ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ, ಜಂತುಗಳಿಗೂ ತಗೋತಾ ಇದೆ. ಇದಕ್ಕೆ ಕಾರಣ ಇಷ್ಟೇ, ಈ ಭೂಮಿ ನಾವು ಕೇವಲ ಒಂದು ನಮಗೆ ಅನುಭವಿಸ್ಲಿಕ್ಕಿರ್ತಕ್ಕಂಥ ಸ್ಥಳ, ಒಂದು ಕಲ್ಲು, ಬೆಟ್ಟ, ಗುಡ್ಡ, ಪರ್ವತಗಳಿಂದ ಕೂಡಿದ ಸ್ಥಳ ಅಂತ ನಾವು ಭಾವಿಸ್ತಾ ಇದ್ದೇವೆ. ಯಾವಾಗ ಭೂಮಿ ನನ್ನ ತಾಯಿ ಅಂತೇಳಿ ಭಾವನೆ ಬಂದರೆ ತಾಯಿಗೆ ಯಾವ್ದಾದ್ರು ವಿಷ ನೀಡ್ಲಿಕ್ಕೆ ಸಾಧ್ಯ? ನಾವು ಶಿಕ್ಷಣ ಪಡೆದುಕೊಂಡ ಮುಂದೆ ಸರ್ಕಾರಿ ಹುದ್ದೆ ಹುಡುಕೋದು ಅಷ್ಟೇ ಅಲ್ಲ, ಪ್ರೈವೇಟ್ ಹುದ್ದೆ ಹುಡುಕೋದು ಅಷ್ಟೇ ಅಲ್ಲ, ನನ್ನ ಭೂಮಿಯನ್ನು ಉಳಿಸ್ಬೇಕಾಗಿದೆ. ಸ್ವತಂತ್ರ ಸಿಗೋಕ್ಕಿಂತ ಪೂರ್ವದಲ್ಲಿ ನನ್ನ ತಾಯಿ ನೆಲದಲ್ಲಿ 2.5 ಫೂಟು ಸಾವಯವ ಯುಕ್ತವಾದಂಥ ಭೂಮಿ ಇತ್ತು. ಈಗ ಅದು 0.5 ಬಂದಿದೆ. ಮತ್ತೆ 2.5-3 ಫೂಟು ಸಾವಯವ ಯುಕ್ತ ಆಗ್ಬೇಕಂತ ನಾವೇನ್ ಮಾಡ್ಬೇಕು? ನನ್ನ ತಂದೆ ತಾಯಿ ಅನಕ್ಷರತೆ ಇರ್ಬೋದು, ಆದರೆ ನನ್ನ ತಂದೆ ತಾಯಿ ಅನಕ್ಷರತೆ ಇರ್ಬೋದು, ಆದರೆ ನಾನು ಅನಕ್ಷರತೆ ಇಲ್ಲ. ಅದಕ್ಕೋಸ್ಕರ ನಾನು ನನ್ನ ಭೂಮಿಗೆ ಸಾವಯವ ಯುಕ್ತ ಆಗಿರ್ತಕ್ಕಂಥ ಸಗಣಿಯನ್ನು ಬಳಸಬೇಕು, ರಾಸಾಯನಿಕವನ್ನು ಮುಕ್ತ ಮಾಡಬೇಕು. ನೀರು ನನ್ನ ತಾಯಿ ಅಂತ ಭಾವನೆ ಬರಬೇಕು. ನೀರಿಲ್ಲದೆ ಈ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವತ್ತ ನೀರಿನ ಪರಿಸ್ಥಿತಿ ಏನಾಗ್ತಾ ಇದೆ? ನದಿಗಳ ಮೂಲಗಳೇನಾಗ್ತದವೆ, ಕೆರೆಗಳೇನಾಗ್ತದವೆ? ಇವತ್ತು ನಗರ, ಪಟ್ಟಣ, ಗ್ರಾಮಗಳಿಂದ ಅದಕ್ಕೆ ಕಲ್ಮಶವಾದ ನೀರನ್ನು ನಾವು ಬಿಡ್ತಾ ಇದ್ದೀವಿ, ಪ್ಲಾಸ್ಟಿಕ್ಗಳನ್ನು ಹಾಕ್ತಾ ಇದ್ದೀವಿ, ಕಸ ಕಡ್ಡಿಗಳನ್ನು ಹಾಕ್ತಾ ಇದ್ದೀವಿ. ನೀರಿಲ್ಲದೆ ಮನುಷ್ಯ ಬದುಕುವುದಿಲ್ಲ. ನೀರು ನನ್ನ ತಾಯಿ ಅಂತ ಭಾವನೆ ನಮ್ಗೆ ಬರಬೇಕು. ನೀರು ಅಂತ ನನ್ನ ತಾಯಿ ಅಂತ ಬಂದಾಗ ನಮ್ಮ ನದಿಗಳು ಸ್ವಚ್ಛ ಆಗ್ತಾವ, ನಮ್ಮ ಕೆರೆಗಳು ಸ್ವಚ್ಛ ಆಗ್ತಾವ, ನಮ್ಮ ಹಳ್ಳ ಕೊಳ್ಳಗಳು ಸ್ವಚ್ಛ ಆಗ್ತಾವ. ಇದೇ ರೀತಿ ಸಮಾಜದಲ್ಲಿ ಶಿಕ್ಷಣ ಅದ್ಭುತವಾದಂತಹ ಸಂಸ್ಕಾರ ಪಡಿಬೇಕು. ಯಾಕಂದರೆ ಶಿಕ್ಷಣದಲ್ಲಿ ಸಂಸ್ಕಾರದ ಕೊರತೆಯಿಂದ ನಮ್ಮ ಎಲ್ಲ ವಿದ್ಯಾರ್ಥಿಗಳಲ್ಲಿ ಒಂದು ಕನಕ ವಿನಂತಿ ಮಾಡ್ಕೋದೇನೆಂದರೆ, ಯಾರ್ದಾದ್ರು ಹುಟ್ಟುಹಬ್ಬ ಬಂದರೆ ಎಲ್ಲೋ ಒಂದು ಮೂಲೆಯಲ್ಲಿ ಕತ್ತಲದಲ್ಲಿ ಬೈಕ್ ನಿಂದಿರಿಸಿ ಅದ್ರ ಮೇಲೆ ಕೇಕ್ ಇಟ್ಟು ಆ ಕೇಕನ್ನು ಕಟ್ ಮಾಡಿ ಮಖಕ್ಕೆ ತೇಡಾಡ್ತೀವಿ, ಅವ್ರ ಮೇಲೆ ತಲೆ ಮೇಲೆ ತತ್ತಿ ಹೊಡಿತೀವಿ, ಹಾಲು ಹಾಕ್ತೀವಿ. ಇದನ್ನು ದಯವಿಟ್ಟು ಮಾಡಬೇಡ್ರಿ. ಯಾಕಂದರೆ ನನ್ನ ಸಂಸ್ಕೃತಿ, ನನ್ನ ಸಂಸ್ಕಾರ, ನನ್ನ ಇತಿಹಾಸ ಬಹಳ ಅದ್ಭುತವಾದದ್ದು. ನನ್ನ ಸಂಸ್ಕೃತಿಯಲ್ಲಿ ಹುಟ್ಟೋ ಹಬ್ಬ ಇತ್ತಂದರೆ ಬೆಳಗ್ಗೆದ್ದು ಎಣ್ಣೆ ಸ್ನಾನ ಮಾಡಿ ದೇವ್ರಿಗೆ ಹೋಗಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಹಾಕೊಂಡು ಗುರು ಹಿರಿಯರಿಗೆ ಪಾದಗಳಿಗೆ ನಮಸ್ಕಾರ ಮಾಡೋದು, ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮಠ ಮಂದಿರಗಳಿದ್ರೆ ಅಲ್ಲಿ ಹೋಗಿ ನಮಸ್ಕಾರ ಮಾಡುವುದು ನನ್ನ ಸಂಸ್ಕೃತಿ. ಅನ್ನಪೂರ್ಣೇಶ್ವರಿ ಅಂತೇಳಿ ನಾವು ಭಾವಿಸ್ತಕ್ಕಂಥ ನನ್ನ ಸಮಾಜ, ನನ್ನ ಇತಿಹಾಸ, ನನ್ನ ಪರಂಪರೆ, ಆ ತಿನ್ನುವಂಥ ಕೇಕನ್ನು ಮಖಕ್ಕೆ ತೀಡಾಡುವುದು ಸರಿಯಲ್ಲ ಅಂತ ನನಗನ್ನಿಸ್ತದೆ. ನನ್ನ ಯುವಕರು ಯಾವುದೇ ದುಶ್ಚಟಕ್ಕೆ ಬಲಿಯಾಗದೆ ಅತ್ಯಂತ ಸದೃಢ ಆರೋಗ್ಯವನ್ನು ಹೊಂದಬೇಕಾಗಿದೆ. ಯಾಕಂದರೆ ದುಶ್ಚಟಕ್ಕೆ ಬಲಿಯಾಗುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯುವಕರೆಲ್ಲರೂ ಸದೃಢ ಕಾಯ ಶಕ್ತಿಯಂತವಾಗಬೇಕು, ಭೀಮನಂಗಾಗಬೇಕು, ಕೃಷ್ಣನಂಗಾಗಬೇಕು, ರಾಮನಂಗಾಗಬೇಕು. ಬದಲಾಗಿ ರೋಗಿಷ್ಠಗಳಾಗಬಾರ್ದು. ಮುಂದೆ ನನ್ನ ದೇಶ ಶ್ರೇಷ್ಠವಾಗಬೇಕಂದ್ರೆ ನೀವು ಮುಂದೆ ಕುಂತಿರೋ ಎಲ್ಲರೂ ಕಾರಣೀಭೂತರಾಗಬೇಕು. ನಾವೆಲ್ಲರೂ ಶ್ರೇಷ್ಠ ವ್ಯಕ್ತಿಗಳಾಗಿ ಬೆಳೆದು ನಿಲ್ಬೇಕಂತೇಳಿ ನನ್ನ ಮಾತು.
ಮಾಡಿರ್ತೀರಿ, I am sorry, ನನ್ನ ತಪ್ಪಾತು ಅಂತ ಯಾರು ಒಪ್ಪಿಗೋತೀರಿ, ಅವತ್ತು ನಿಮ್ಮ ಬದಲಾವಣೆ ಪ್ರಾರಂಭ ಆಗ್ತದೆ. ನಾನು ಕ್ಲಾಸಿಗೆ ತಡ ಆಗಿ ಹೋದರೂ ಇವತ್ತಿಗೂ ಹೇಳ್ತೀನಿ, I am sorry, I am late ಅಂತ ನಮ್ಮ ಮಕ್ಕಳ ಮುಂದೆ ಕೈ ಮುಗಿತೀನಿ. ಯಾಕೆ ನೀವು ತಡ, ಈಗ ನೀವೇ ತಡ ಆಗಿ ಬಂದ್ರಿ, ಮಗಲ್ದಾಗ ಕೇಳ್ತೀನಿ, may I come in sir? No. ಯಾಕೋ ಬಸ್ ಇದ್ದಿದ್ದಿಲ್ಲ ರೀ, ನಾ ಅದಕ್ಕೆ ಹೋಗಿದ್ದೀನಿ ರೀ, ನಿಮಗೆ ಸಿಕ್ಕಾಪಟ್ಟಿ ಬೈತೀನಿ. ಮರುದಿವ್ಸ ನಾ ತಡ ಆಗಿ ಬರ್ತೀನಿ, ನೀವು ಅಲ್ಲೇ ಕೂತ್ ಮನಸ್ಸು ಅನ್ಕೋತಿರ್ತೀರಿ, ನಿನ್ನೆ ನನಗೆ ಬೈದಿದ್ದ ಇವತ್ತು ತಡ ಆಗಿ ಬಂದ. ಏಕವಚನದಾಗ ಸುಳ್ಳು. ನಮ್ಮ ಕಾಲಕ್ಕೆ ಶಿಕ್ಷಕರಿಗೆ ಏಕವಚನದಾಗ ನಾವು ಎಂದೆಂದೂ ಮಾತಾಡಿಲ್ಲ, ಇನ್ನೂ ಮಾತಾಡಿಲ್ಲ, ಹಿಂದಕ್ಕೂ ಮಾತಾಡಿಲ್ಲ. ಆದ್ರೆ ಈಗಿನ ಹುಡುಗರು ಏಕವಚನದಾಗ ಮಾತಾಡ್ತಾರೆ, ಯಾಕಂದ್ರೆ ಎಲ್ಲರೂ ಸರಿ ಸಮಾನ. ಮತ್ತು ಇಂಗ್ಲೀಷ್ ಶಿಕ್ಷಕರು ಕೆಟ್ಟ ಅನ್ಸೋಬಾರ್ದು. ಇಂಗ್ಲೀಷ್ ಶಿಕ್ಷಕ ಅವ ಇವ ಅಂದ್ರೆ ಸಿಟ್ಟು ಹೇಳ್ಬಾರ್ದು. ಇಂಗ್ಲೀಷ್ನಾಗ he is my English teacher ಅಂತ ಹೇಳ್ತಾರೆ. ಯಾರು ಪಾಲಕರು ನನ್ನ ಪರಿಚಯ ಮಾಡಿಸ್ಕೊಡ್ತಾರೆ, he is my English teacher. ಅದನ್ನ ಹುಡುಗ ಇವ ನಮ್ಮ ಇಂಗ್ಲೀಷ್ ಮಾಸ್ತರ ಅಂತ ಇಷ್ಟ ಹೇಳ್ತಾರೆ. Very simple. ಅಪ್ಪ ನೀ ಅವಾರ ಅನ್ನು, ಅವನ ಲೇ ಅನ್ನು, ಏನ ಮಾಡು, ಯಾವುದೂ ಆಗುಲ್ಲ, ನೀ ಏನಾದಿ. ಅದಕ್ಕೆ ನಾನೇ ಕ್ಲಾಸ್ಗೆ ಹೋದಾಗ ಕೈ ಮುಗಿದ್ರೆ I am sorry, I am late ಅಂದ್ರೆ ನನ್ನ ಕಾಲೇಜ್ನಾಗ ಹುಡುಗರು ನನ್ನ ಎದುರಿಗೆ ಬಂದ್ಬಿಡು, ಸಾರಿ ಸರ್ ಲೇಟ್ ಆಯ್ತು, ಓಕೆ ಗೌ, ಕ್ಷಮಾ ವೀರಸ್ಯ ಲಕ್ಷಣಂ, ಕ್ಷಮೆ ಮಾಡು, ಆಯ್ತು. ಆ ಹುಡುಗ ಗೊತ್ತಾಗ್ತದ ನಾ ತಡ ಆಗಿ ಬಂದೀನಿ. ಅವ ತನ್ನ ತಡ ಆಗಿ ಬಂದಿದ್ದನ್ನು ಅವ ತಿಳ್ಕೊಂಬಿಟ್ರೆ ಸಾಕು.
ತಪ್ಪು ಎಂದು ಒಪ್ಪಿಕೊಳ್ಳಿಕ್ಕೆ ಕಲಿತೀರಿ, ಅದು ನಿಮ್ಮ ಕ್ಯಾರೆಕ್ಟರ್ ಡೆವಲಪ್ಮೆಂಟ್ನ first step. I am sorry, oh I am sorry. ಹಠಕ್ಕೆ ಬೀಳಬಾರ್ದು, ಹಠಕ್ಕೆ ಬೀಳಬಾರ್ದು. ತಪ್ಪು ತಪ್ಪ, ನಾನು ಮಾಡಿರೋ ತಪ್ಪ, ನೀವು ಮಾಡಿರೋ ತಪ್ಪ, ಯಾರು ಮಾಡಿರೋ ತಪ್ಪ. ಆದ್ರೆ ನಾವೇನಾಗ್ಯದ, ದೊಡ್ಡವ್ರ ತಪ್ಪು ಎಣಿಸ್ಬಾರ್ದು ಎಂಬುದಕ್ಕೆ ಬಿಟ್ಟಿವಲ್ಲ. ದೊಡ್ಡವ್ರ ತಪ್ಪು ಮನೆಯೊಳಗೆ ಒಪ್ಕೊಂಡ್ಬಿಟ್ರೆ ಸಣ್ಣವ್ರು ತಾವ ತಪ್ಪು ಒಪ್ಕೋತಾರೆ. ಅನ್ಫಾರ್ಚುನೇಟ್ಲಿ ನೀವು ಕೆಡ್ಲಿಕ್ಕೆ ನೀವು ಕಾರಣ ಅಲ್ಲ, ಹಿರಿಯರಾದ ನಾವು ತಪ್ಪು ಒಪ್ಕೊಂಬುದು ಕಲ್ತ್ರೆ ಮನೆಗೆ ಬಂದ ಮಗ್ಗ I am sorry, I am late. Sanskrit ಒಂದು ಮಾತಾಡ್ಯಾರ, ತಂದೆ ತಾಯಿ ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕು ಅಂತ. ಇದ್ರ ಅರ್ಥ ಮತ್ತು ನಾಳೆ ಹೋಗಿ ಹೆಂಗೆ ಮಾಡಿಗಿಡೀರಿ. ಷೋಡಶೇ ವರ್ಷೇ ಪ್ರಾಪ್ತೇಶು ಪುತ್ರಂ ಮಿತ್ರಂ ಸಮಾಯತೆ. ಮಗನಿಗೆ 18 ವರ್ಷ ಆದವು ಅಂದ್ರೆ ಗೆಳೆಯನ ಸಮಾನವಾಗಿ ತಿಳ್ಕೊಬೇಕಂತ ಅಂತ ಇವತ್ತು ಸಿದ್ಧಾಂತ ಸರ್ ಹೇಳ್ಯಾರಂತ ಹೋಗಿ ಅಪ್ಪನ ಹೆಗಲ ಮೇಲೆ hi dad, I am your friend ಅನ್ಬೇಡ್ರಿ. ವಿಚಾರವನ್ನು ತಂದೆ ಮತ್ತು ಮಕ್ಕಳು ವಿಚಾರವನ್ನು ಯಾಕಪ್ಪ ಎಲ್ಲ ಮಕ್ಕಳಿಗೆ ಕೇಳ್ತೀನಿ. ಒಂದು ದುರ್ದೈವದಿಂದ ಈ ಮೊಬೈಲ್ ಬಂದು ಎಲ್ಲ ಬಹಳ ಹದಗೆಟ್ಟದ. ಮೊನ್ನೆ ಒಂದು ಕಡೆ ಒಬ್ಬರು ಭಾಷಣ ಮಾಡಿ, ಇದೇ ಸ್ಟೇಜ್ನಾಗ ಮೊನ್ನೆ ಒಂದು ಕಾರ್ಯಕ್ರಮದಾಗ ಒಬ್ಬರು ಇಕೋ ವಿಲೇಜಿನ ಹಿರೇಮಠ ಅವ್ರು ಮಾತಾಡಿದ್ರು, ವಂಡರ್ಫುಲ್ ಮಾತಾಡಿದ್ರು. ಅವರಿಂದ ಒಂದು ಎಲಾನ್ ಮಸ್ಕ್, ಜಗತ್ತಿನ ಶ್ರೀಮಂತ ಮನುಷ್ಯ, ಇವತ್ತು ಅಮೇರಿಕ ಅಧ್ಯಕ್ಷಗೆ ಅತ್ಯಂತ ಆತ್ಮೀಯ. ಅವ ದಿವ್ಸಕ್ಕೆ 4 ನಿಮಿಷ ನೋಡ್ತಾನಂತ ಮೊಬೈಲ್, ಓನ್ಲಿ 4 ಮಿನಿಟ್ಸ್. ಅವ್ರು ಹೇಳಿದಾಗ ಭಾಷಣ ಮುಗಿದ ಮೇಲೆ ಹೇಳಿದೆ, ಬರ್ಕೊಂಡು ಇಟ್ಕೊಂಡೆ, you taught me something good. ನಮ್ಮ ಕಾಲೇಜ್ದಾಗ ಹುಡುಗರು ರೊಕ್ಕ ಕಳ್ಕೊಂಡ್ರೆ ಕೆಟ್ಟ ಅನ್ಸ್ಕೊಂಡಿಲ್ರಿ, ಮೊಬೈಲ್ ಕಳ್ಕೊಂಡ್ಬಿಟ್ರೆ ಏನು ಹುಚ್ಚನಾಯಿ ಓಡಾಡ್ದಂಗೆ ಓಡಾಡ್ತಾವೆ. ಅಯ್ಯೋ ಹುಚ್ಚನಾಯಿ ಶಬ್ದ ಉಪಯೋಗಿಸ್ಬಾರ್ದು. ನನ್ನ ಫೋನ್ ಕಳ್ದೆ, ಯಾಕೆ ಎಲ್ಲಿ ಇರ್ತದನ್ನು, ಇಲ್ಲ ಸರ್ ನನ್ನ ಫೋನ್ ಹೋಗ್ಯದ. ಏನು ಮನೆಯೊಳಗೆ ಫೋನ್ ಬಂತಂದ್ರೆ ಮಕ್ಕಳು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇಬ್ಬರಿಗೂ, ಬರೀ ಗಂಡು ಹುಡುಗರು ಅಷ್ಟೇ ಅಲ್ಲ, ಹೆಣ್ಣು ಹುಡುಗರು ಇದನ್ನು ಭಾಳ ಎಚ್ಚರಿಕೆಯಿಂದ. ಹುಡುಗಿಯರು ಭಾಳ, ಹುಡುಗಿಯರು ನೀವು ಕರೆಕ್ಟಾಗಿರ್ರಿ, ಜಗತ್ತ ಕರೆಕ್ಟಾಗಿರ್ತದೆ. ಹಾಂ, ಈ ಚಪ್ಪಾಳೆ ಏನು ತಟ್ಟೀರಿ ನೀವು ನೋಡ್ಕೋಬೇಕು, ಅವರಿಗೆ ಮರ್ಯಾದೆ ಕೊಡೋದನ್ನು ಕಲಿಬೇಕು. ಒಂದೇ ಮಾತಿಗೆ ನಾನು ಕಾಮ ಕೊಟ್ಟಿದ್ದು, ನೀವು ಫುಲ್ ಪಾಯಿಂಟ್ ಕೊಟ್ಟಿಲ್ಲ. ತಡ್ಕೋ, ಇದು two sides of a coin, ಒಂದೇ ನಾಣ್ಯದ ಎರಡು ಮುಖ. They cannot be, discipline cannot be separated. ಯಾಕೆ ಮೊಬೈಲ್ ಮನೆಯೊಳಗೆ ಮೊಬೈಲ್ ಬಂತು, ಯಾರ್ದೋ ಫೋನ್ ಬಂತು, ಆ ಫೋನ್ ಬಂದ್ಗಳಿಗೆ ತಡಿ ತಡಿ ಬಂದೆ ಬಂದೆ ಅಂತ ಆ ಮೂಲೆಯಾಗ ಹೋಗಿ ಅಪ್ಪ ಅವ ಇಲ್ದಲ್ಲಿ ಮಾತಾಡುವಂಥದ್ದು ಏನದು?
ಇದು ನಿಮ್ಮ ವ್ಯಕ್ತಿತ್ವ. ಏನು ಯಾರಪ್ಪ ಫೋನು? ನಮ್ಮನೆ ಅಂತ ಕೇಳೋದಿಲ್ಲ ನನ್ನ ಮಕ್ಕಳನ್ನ. ಫೋನ್ ನಿಂದೇನೋ ಫೋನ್ ಬಂದದ ನೋಡಂತೀನಿ, ನನ್ನ ಫೋನ್ ಬಂದ್ರೆ ಅವ್ರು ಕೇಳೋಂಗಿಲ್ಲ. ಯಾಕಪ್ಪ ಯಾರು? ಏ ಈಕೆ ನಮ್ಮ ಕ್ಲಾಸ್ಮೇಟ್ಪ, ಆಕೆ ನೋಟ್ಸ್ ಕೊಟ್ಟಿದ್ದೆ, ಬುಕ್ ಬೇಕಾಗಿತ್ತು, ನಾ ಕಾಲೇಜಿಗೆ ಬರ್ತೀನಿ ಅಂತ ಹೇಳಿದೆ, ಬಂದಾಗ ಕೊಡ್ತೀನಿ ಅಂತ ಹೇಳೀನಿ. ಇದನ್ನು ಹೇಳೋದ್ರ ಬದಲಿ ಆ ಸಂಧ್ಯಾಗ ಹೋಗಿ ರವಿ ಸರ್ ಎದುರಿಗೆ ಬಂದ್ರೆ ಅವ್ರನ್ನ ತಪ್ಪಿಸಿ ಬೇರೆ ಕಡೆ ಹೋಗಿ ಯಾಕೆ ಮಾತಾಡ, ಎಲ್ಲಿ ಏನು ಅದು. ಆಮೇಲೆ ಅದು ಬೇರೆ ಏನು ಬೇರೆ ಅಪ್ಪ ಅದೇನು ಬೇರೆ ಅದ ನೋಡು, ಅದೇ ಮೂರ್ಖತನ ವಿದ್ಯಾರ್ಥಿ ಜೀವನವನ್ನು ಬೇರೆ ಮಾಡಿಬಿಡ್ತದೆ. The less you think but all these things, the more you will grow. ನಿಮ್ಮ ಬೆಳವಣಿಗೆ ಆಗ್ಬೇಕಾದ್ರೆ ನಮ್ಮ ಕಾಲಾಗ ಹೇಳಿದ್ರು ಕುದುರೆಗೆ ಹಿಂಗೆ ಕಟ್ಟಿದ್ದಂತ ನೋಡ್ರಿ. ಅವಾಗ ಹುಡುಗರನ್ನ ಹೊಡೆದ್ರೆ ಮನ್ಯಾಗ ಹೋಗಿ ಹೇಳಿದ್ರು ಮತ್ತೆ ನಮ್ಮನ್ನು ಹೊಡಿತಿದ್ರು, ಅಂದ್ರೆ ಏನು ಮಾಡಿಲ್ಲ ತಪ್ಪು. ಈ ಪಾಲಕರು ಎಷ್ಟು ಬಂದು ಹೇಳಿಕತ್ತಾರೆ ಗೊತ್ತಾ? ಮಕ್ಕಳು ಹಾಳಾಗ್ಲಿಕ್ಕೆ ಪಾಲಕರೇ ಕಾರಣ. ಸರ್ ನಮ್ಮ ಹುಡುಗ ಏನು ಮಾರ್ಕ್ಸ್ ಬೀಳ್ಬೇಡ್ರಿ, ನೀವು ಕ್ಲಾಸ್ನಾಗ ಎದ್ದು ನಿಂದ್ರಿಸಿ ಪ್ರಶ್ನೆ ಕೇಳಿ ಅವ್ನಿಗೆ ಅಸಹ್ಯ ಮಾಡಬೇಡ್ರಿ ಪ್ಲೀಸ್, ನಿಮ್ಮ ಕೈ ಮುಗಿತೀವಿ, ನಮ್ಮ ಮಕ್ಳಿಗೆ ಏನು ಅನ್ಬೇಡ್ರಿ, ಬಿಡ್ರಿ ಹೋರಿ. ಅಲ್ಲ, ರಾತ್ರಿ ನೋಡಿದ ಬಾವಿ ಹಗಲು ಬೀಳೋರಿದ್ರು ನಾವ್ಯಾಕೆ ಬೇಡ ಅನ್ಬೇಕ್ರಿ? ರಾತ್ರಿ ನಮ್ಮ ಬಾವಿ ಅದನ್ನು ಜಿಂಗಾಸಿ ಹೋಗಿ ಹಗಲು ಬಂದು ಬಿದ್ದಂತ. ಮಕ್ಕಳ ಬಗ್ಗೆ ನಮ್ಮ ಮಕ್ಳಿಗೆ ಏನು ಅನ್ಬೇಡ್ರಿ. ಈಗಿನ ನಮ್ಮ 6 ಮಂದಿ ಮಕ್ಕಳು, 6 ಮಂದಿ ಅಣ್ಣ ತಮ್ಮಂದ್ರು ನಮ್ಮ ಅಪ್ಪಗೆ, 6 ಮಂದಿ ಶಿಕ್ಷಕರು, 3 ಮಂದಿ ಕೆ ಬೋರ್ಡ್ನ್ಯಾಗ, 3 ಮಂದಿ ಹೊರಗೆ, ನಮ್ಮ ಅಣ್ಣ ಇಲ್ಲ. ಯಾವ ಸಾಲಿಗೆ ಹೋಗ್ಲಿಕ್ಕೆ 5 ನಿಮಿಷ ತಡ ಆಗಿತ್ತಂದ್ರೆ ನಮ್ಮ ತಂದೆ ಉದ್ಧಾರ ಮಾಡಿಬಿಡ್ತಿದ್ದ. Time is time. Watch your time. T ಅಂದರೆ ಟೈಮ್ ಅದ, ಟೆಂಪರ್. ಹಿಂದಿ ಒಳಗೆ ಈ ಟೈಮ್ ಕೇಳ್ಬೇಕಾರೆ ಅವಾಗ ಇನ್ನೂ ವಾಚ್ ಇಲ್ಲದ ಕಾಲಕ್ಕೆ, ಭಾಳ ಮಂದಿ ಕೈಯಾಗ ವಾಚ್ ಇಲ್ಲದ ಕಾಲಕ್ಕೆ ಹಾದ್ಯಾಗ ಹೋಗೋರು ಎಲ್ಲರಿಗೂ ಒಬ್ಬ ವಾಚ್ ಕಟ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೋತ ಹೋಗೋ. ಅವ್ನು ಕೇಳ್ತಿದ್ದ ಕಿತ್ನಾ ಬಜೆ ಎಷ್ಟಾಗ್ಯದ ಅಂತ. ಅದನ್ನ ಕಿತ್ನಾ ಬಜೆ ಕಿತ್ನಾ ಬಜೆ ಅನ್ಕೋತ ಏನಾಗ್ಬಿಡ್ತಪ್ಪ ಅಂದ್ರೆ ಅದು ಕೆತ್ತೆ ಬಜೆ ಅನ್ಕೋತ. ಅದನ್ನ ಇವತ್ತು ಇಲ್ಲದ ಕೆತ್ತೆ ಬಜೆ ಮಾಡಬೇಡ ಅಂತಾರಲ್ಲ, ಅದು ಕಿತ್ನಾ ಬಜೆಯಿಂದ ಬಂದದ್ದು. ಭಾಳ ಭಾಳ ಸ್ಪಷ್ಟವಾದ ವಿಚಾರ. ಎಲ್ಲ ಶಬ್ದ ಹೊಡೆದು ನೋಡ್ರಿ, ನಿಮಗದು ಅನಿಸ್ತಿರ್ತದ. Character is to be seen from inside, not from outside. ಹುಡುಗರು ಕಾಲೇಜ್ದಾಗ ನೋಡ್ತಿರ್ತೀನಿ, ಕೆಲವು ಹುಡುಗರು ತಿಂದು ಒಗೆದು ಹೋಗ್ತಾವ, ಅದನ್ನ ತಿಂದು ಒಗೆದದ್ದನ್ನು ಹಿಂದೆ ಒಬ್ಬ ಹುಡುಗ ಹುಡುಗಿ ಅದನ್ನು ತೆಗೆದು ಸೈಡಿಗೆ ಒಗೆದು ಹೋಗ್ತಾರೆ. ಯಾರು ಸೈಡಿಗೆ ತೆಗೆದು ಹೋಗೋದು ಇರ್ತಾರ ಅವ್ರ ಕ್ಯಾರೆಕ್ಟರ್ ಒಳಗಿನಿಂದ. ನಾ ಹೇಳಿಸ್ಕೊಂಡು ಕೆಲಸ ಮಾಡಬಾರ್ದು. Don't work to please your head masters, don't work to please your principals, don't work to please your officers, work to please yourself. ನೀ ಮಾಡಿದ ಕೆಲಸ ನಿನ್ನ ಸಮಾಧಾನ. ಅಭ್ಯಾಸ ಮಾಡಿ ಎದ್ದು ಗೊತ್ತಾಗುತ್ತೆ.
ಮಾಡು. ಅಭ್ಯಾಸಕ್ಕೆ ಕೂತಾಗ ಅದ್ರೊಳಗೆ ಇಷ್ಟು ತಲ್ಲೀನ ಆಗ್ಬೇಕಲ್ಲ, ಒಬ್ಬನ ನಗಬೇಕು, ಒಬ್ಬನ ಗಂಟು ಮುಖ ಮಾಡಬೇಕು. ಏನೋ ತಿಳಿಲಿಲ್ಲ, ತಿಕ್ತು, ವಂಡರ್ಫುಲ್. ಕೂತು ಮ್ಯಾಥಮೆಟಿಕ್ಸ್ ಬೀಳಿಸ್ಬೇಕಾದ್ರೆ ನಿಮ್ಗೆ ಕರೆಕ್ಟಾಗಿ ಫಸ್ಟ್ ಸ್ಟೆಪ್ನಾಗ ಪರೀಕ್ಷಾ ನಾನು ಸೂಪರ್ವಿಷನ್ ಮಾಡೀನಿ. ಇವತ್ತು ಪ್ರಿನ್ಸಿಪಾಲ್ ಇರ್ಬೋದು, ನಾನು ಸಣ್ಣ ಹುಡುಗ, ಭಾಳ ಸಣ್ಣ ಹುಡುಗ, ನನಗಿಂತ ಸಣ್ಣ ಹುಡುಗರು, ನೀವು ನನಗಿಂತ ದೊಡ್ಡವರು ಇದ್ದೀರಿ ಕೆಲವರು. ನಾನು ನೌಕರಿಗೆ ಬಂದಾಗ 18 ವರ್ಷ 2 ತಿಂಗ್ಳಿಗೆ ನೌಕರಿಗೆ ಬಂದೆ ನಾನು. Just a boy in the same school. ನೋಡೀನಿ, ಹುಡುಗ ಲೆಕ್ಕ ಬಿಡಿಸ್ಬೇಕಾದ್ರೆ ಲೆಕ್ಕ ಉತ್ತರ ಬಂತಂದ್ರೆ ವಾ ಅಂತ ಅಲ್ಲೇ ಕೂತಲ್ಲಿ ಕೈ ಮಾಡ್ತಾನೆ, ಅದು ಸಂತೋಷ. ಇನ್ನ ಹಿಂದೆ ನೋಡಿ ಬರೋದು ವಾ ಫೈನ್, ಮುಂದೆ ಅವ್ನು ಸರಿ ಅಂದಿದ್ದು ವೆರಿ ಫೈನ್, ಅಲ್ಲೇ ಚುಚ್ಚು ಸರಿ ತೋರ್ಸು. ಮತ್ತು ಇನ್ನೊಂದು ಹೇಳ್ತೀನಿ, ನಾವು ಶಿಕ್ಷಕರಿಗೇನೂ ಒಂದು ಮಾತದ ಇದ್ರಾಗ, ನಮಗೂ ಅದ. ನಿಮಗೆ ವರ್ಷ ತಿಂಗಳಕ್ಕೊಂದು ವರ್ಷಕ್ಕೊಂದು ಪರೀಕ್ಷಾ ತಗೋತೀವಿ, ವರ್ಷಕ್ಕೆ 3-4. ಪ್ರತಿಯೊಬ್ಬ ಶಿಕ್ಷಕ ಪ್ರತಿಯೊಂದು ಪೀರಿಯಡಿಗೆ ಹೋದಾಗ ಅದು ನನ್ನ ಪರೀಕ್ಷೆ ಅಂತ ಹೋಗಬೇಕು. ನಿಮ್ಮ 60 ಪೇಪರ್ ನಾ ತಪಾಸ್ ಮಾಡ್ತಿದ್ರೆ 60 ಮಕ್ಕಳು ನನ್ನನ್ನು ತಪಾಸ್ ಮಾಡ್ತಿರ್ತಾರೆ. 60 children are examining me. ನನ್ನ ಪಾಠ ಮುಗಿಸ್ಕೊಂಡು ಹೊರಗೆ ಹೋಗ್ಬೇಕಾದ್ರೆ ಹುಡುಗರು ನನ್ನ ಹಿಂದೆ ಬರ್ಬೇಕು ಅಂದ್ರೆ ಪಾಠ ಸಕ್ಸಸ್ಫುಲ್. ನಾ ಇತ್ಲಾಗ ಅವ್ರ ಅತ್ಲಾಗ ನಡಿ. Completing the portion is not a business of a good teacher. Portion ಮುಗಿಸೋದಲ್ಲ. Civil ಹಾಸ್ಪಿಟ್ಲ್ನಾಗ ಒಂದು ವಾಕ್ಯ ಬರೀತಾರೆ, ಇದ್ರಾಗ ಸಿವಿಲ್ ಹಾಸ್ಪಿಟ್ಲ್ ಕೆಟ್ಟ ಅಂತ ಯಾರು ತಪ್ಪು ತಿಳ್ಕೊಬಾರ್ದು. Operation successful but the patient died. Portion completed, not a single student understood. Portion complete ಆಯ್ತು. ಹುಡುಗರಿಗೆ the teachers must, ಹುಡುಗರು ಇನ್ನೂ ಒಂದು ಹೇಳ್ಬಿಡ್ತೀನಿ, ಶಂಕರಾಚಾರ್ಯ ಒಂದು ಮಾತು ಹೇಳ್ಯಾರ, ಕೆಟ್ಟ ಮಕ್ಕಳು ಹುಟ್ಟಿವಿನ ಕೆಟ್ಟ ತಾಯಿ ಹುಟ್ಟಿಲ್ಲ ಅಂತ. ನಿಮಗೂ ಹೇಳ್ತೀನಿ, ಮಕ್ಕಳೆಂದೂ ಕೆಟ್ಟಿಲ್ಲ. ಶಿಕ್ಷಕರು ನಾವು ಭಾಳ ಬದಲಾಗಬೇಕು. We should come down to your level and teach. ಎಲ್ಲ ಶಿಕ್ಷಕನು ಕ್ಲಾಸ್ನೊಳಗಿನ ದೊಡ್ಡ ಹುಡುಗ ಅಥವಾ ಹುಡುಗಿ ಇದೇ ನನ್ನ ಮಗ ಅಥವಾ ಮಗಳಾಗಿದ್ದರೆ ನಾ ಹ್ಯಾಂಗೆ ಕಲಿಸ್ತಿದ್ದೆ, ಏನು ಮಾಡ್ತಿದ್ದೆ ಅಂತ ವಿಚಾರ ಮಾಡಬೇಕು ವಿನಃ ಬರೀ ರ್ಯಾಂಕ್ ಹೋಲ್ಡರ್ಸದಲ್ಲ, ಮುಂದೆ ಕೂತು 10 ಮಂದಿದಲ್ಲ, ನನ್ನ ಮಗನ ದೊಡ್ಡಾಗಿತ್ತು. ನಮ್ಮ ಮಕ್ಕಳನ್ನ ದೊಡ್ಡ ದೊಡ್ಡ ಸಂಸ್ಥೆ ಕಳಿಸೋದು, ನಮ್ಮ ಸಾಲ ಮಕ್ಕಳನ್ನ ಪಾಸಾಗೋದು. ಯಾಕ್ರಿ ಅದು? ಅವು ನನ್ನ ಮಕ್ಕಳ. ಮತ್ತು ನನಗೆ ಇವತ್ತು ಧಾರವಾಡದೊಳಗೆ ಎಲ್ಲಿ ಹೋದ್ರೂ ಒಬ್ಬ ವಿದ್ಯಾರ್ಥಿ ಸಿಗ್ತಾನೆ ಎಡವಿದ್ರೆ ನನಗೆ ಎಂದೆಂದು ಏನು, ನನ್ನ ಹೆಂಡ್ತಿಗೆ ಹೇಳ್ಬಿಟ್ಟಿನ, ನೀವು ಊಟಕ್ಕೆ ಹಾಕೋದು ಬಿಟ್ಟು ನೋಡು, 365 ದಿವ್ಸನವ್ರು ಊಟ ಮಾಡಿ ಆರಾಮಿ, ಇದಕ್ಕಿಂತ ಚಲೋ ಲಾಟಾಗಿ ಬರ್ತೀನಿ ಅಂತ ಹೇಳಿ. ಮಕ್ಕಳು ಎಟ್ಟವರಿ ಊರು ತುಂಬ ಸರ್ ಬರ್ರಿ, ಅವ್ರು ಸುತ್ತಲಿನ ಹಳ್ಳಿಯೊಳಗೆ ಹಳ್ಳಿ ಮಕ್ಕಳು ಒಂದು ರೀತಿ ಒಮ್ಮೆ ಅನ್ನಿಸ್ತದೆ, ಹಳ್ಳಿ ಮಕ್ಕಳಿಗೆ ಹಳ್ಳಿ ಊರಾಗ ಕಾಲೇಜ್ ತೆಗೆದಿದ್ರೆ ಕೆಡ್ತಿದ್ದಿಲ್ಲ ಏನೋ, ಧಾರವಾಡಕ್ಕೆ ಬಂದು ಅವೆಲ್ಲ ಇಲ್ಲಿ ನೋಡಿ ನಮ್ಮನ್ನು ಕೆಟ್ಬಿಟ್ಟು ಹಳ್ಳಿಯಾಗಿದ್ರೆ ಚಲೋ ಇರ್ತಿದ್ವು ಏನು ಪಾಪು. ಇಲ್ಲಿ ಬಂದು ಇಲ್ಲಿ ಕಲ್ತು ಊರು ಹಳ್ಳಿನೂ ಹಾಳು ಮಾಡಿಬಿಟ್ರು, ಹಳ್ಳನೇ ಹಿಡಿಸ್ಬಿಟ್ಟಾರ.
ಕೆಲವು ಆ್ಯಸ್ ಎ ಪ್ರಿನ್ಸಿಪಲ್ ಕೇಸ್ ಬಂದಾಗ ನಿಮ್ಗೆ ಹೇಳ್ತಿರ್ತೀನಿ. ಅದಕ್ಕೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ, ನಿನ್ನ ನಡತೆ, ನಿನ್ನ ನಡಾವಳಿ, ಕೈ ಮುಗಿದು ನಮಸ್ಕಾರ ಮಾಡಬೇಕಾದ್ರೆ ನಿಮ್ಮ ಯುನಿಟಿ ಇದರೊಳಗೆ ನಮಸ್ತೆ, ತಲೆ ತಗ್ಗು. ಮೊಬೈಲು ಮತ್ತು ಪುಸ್ತಕ ಮಾತಾಡ್ತಾ ಇದ್ವು ಅಂತ. ರಾತ್ರಿ ಇಟ್ಟು ಮೊಬೈಲ್ ಇಟ್ಟಿದ್ದ, ಪುಸ್ತಕನೂ ಇಟ್ಟಿತ್ತಂತ. ಮೊಬೈಲ್ ಹೇಳ್ತಂತ ಪುಸ್ತಕಕ್ಕೆ, ಹೇ ಪುಸ್ತಕ ಹೇಳ್ತೇನೆ ಮೊದಲಿಗೆ, ಇರಲಿ ಇರಲಿ ನಿನ್ನ ಭಾಳ ಉಪಯೋಗಿಸ್ತಾನೆ, ನನ್ನ ಕಡೆ ಬರೋದು ಕಡಿಮೆ ಅಂತ. ಅದಕ್ಕೆ ಪುಸ್ತಕ ಹೇಳ್ತೇನೆ ಅಂತ, ನನ್ನನ್ನು 3 ತಾಸು ಪ್ರತಿ ದಿವಸ 3 ತಾಸು ನೀನು ಓದು, ನನ್ನನ್ನು ಉಪಯೋಗಿಸು, 3 ತಾಸು ಪುಸ್ತಕ, ನಿನ್ನನ್ನು ಮುಂದಿನ 30 ವರ್ಷದಲ್ಲಿ ದೊಡ್ಡ ಮನುಷ್ಯನನ್ನಾಗಿ ಮಾಡುತ್ತೇನೆ. ಅದಕ್ಕೆ ಮೊಬೈಲ್ ಹೇಳ್ತಂತೆ, ಏನು ದೊಡ್ಡ, ನನ್ನನ್ನು ಪ್ರತಿ ದಿವಸ 3 ನಿಮಿಷ ಉಪಯೋಗಿಸು, 3 ವರ್ಷದಲ್ಲಿ ನಿನ್ನನ್ನು ಹಾಳು ಮಾಡುತ್ತೆ. ಹಾಳಾಗಿ ಹೋಗ್ಯಾರ. ರಸ್ತೆದಾಗ ಹೋಗ್ಬೇಕಾದ್ರೆ ಯಾರು ಒಬ್ಬರು ಬೇಕಾದವ್ರು ನೋಡ್ರಿ, ಮೊಬೈಲ್ ಇಲ್ಲದೆ ಹೋಗೋಂಗ. ಮತ್ತು ಬಾಯ್ಸ್ ಗರ್ಲ್ಸು ಬಾಯ್ಸ್ದವ್ರು ಫರ್ಕ್ ಭಾಳ. ಬಾಯ್ಸ್ ಕಿಸ್ದಾಗ ಇದನ್ನ ಇಟ್ಟಿರ್ತಾರೆ, ಗರ್ಲ್ಸ್ ಮೊಬೈಲ್ ಹಿಡ್ಕೊಂಡು ಹೋಗೋದು ಫ್ಯಾಷನ್ ಈಗ. ಅದನ್ನು ತೋರಿಸೋದು ಗರ್ಭ ಬ್ಯಾಗ್ನಾಗ ಇಟ್ಬೇಡ್ರಿ, ನೋಡ್ತೀನಿ ಎಲ್ಲಿ ಹೋದಲ್ಲಿ ಮೊಬೈಲ್. ಈಗ ನೋಡ್ರಿ, ನನ್ನ ಕೆಲಸ ಇತ್ತು, ಈಗ ನನ್ನ ಮೊಬೈಲ್ ನಮ್ಮ ಕಾಲೇಜ್ ಆಫೀಸ್ನಾಗ ಇವತ್ತು ಯೂನಿವರ್ಸಿಟಿ ಫೀ ತುಂಬೋದು ಲಾಸ್ಟ್ ಡೇಟ್ ಇತ್ತು. ನನ್ನ ಫೋನ್ ಏ ವೈಲ್ಯಾರ ಉಳಿದು ಯಾರು ಫೋನ್ ಬಂದರು ಕಾರ್ಯಕ್ರಮಕ್ಕೆ ಹೋಗ್ಯಾರ ಅಂತ ಹೇಳಿ. ಅಗದಿ ಅರ್ಜೆಂಟ್ ಅರ್ಜೆಂಟ್ ಏನು ಫೋನ್ನಾಗ ಭಾಳ ಅರ್ಜೆಂಟ್, ಏನು ಅರ್ಜೆಂಟ್ ಸುದ್ದಿ ಅಂದ್ರೆ ಸತ್ತಾರ್ರಿ. ನಾವು ಸತ್ತ ಮೇಲೆ ನಾವು ಹೋಗ್ತೀವಲ್ಲ, ನಾ ಫೋನ್ ಲಘು ಹೋದ್ರೆ ಏನು ಬಿಟ್ರೇನು ಅರ್ಜೆಂಟ್ ಸುದ್ದಿ ತಿಳಿತು, ಅರ್ಜೆಂಟ್ ರೀ ಯಾಕೆ ಸತ್ತು ಸಾಯೋಕ್ಕಿಂತ ಮೊದಲಿಗಿದ್ರೆ ಹೋಗು. ಫೋನ್ ಫೋನ್ ಎಷ್ಟು ಎಲ್ಲಿ ಕೂಡ್ ಹುಡುಗರು ಗಿಡತ್ತಾಳ ನೋಡ್ರಿ, ಪರೀಕ್ಷೆದಾಗ ನೋಡ್ರಿ. ಸೊ ಹಾರಿಬಲ್ ಅದು ನಿಮ್ಮನ್ನು ಒಳ್ಳೆಯದನ್ನು ಅದು. But one thing my dear friends, my dear children, ಮಕ್ಕಳು ತಮಗೆಲ್ಲರಿಗೂ ಕೈ ಮುಗಿದು, mobile is not bad, it's good. The whole world is in your hand. ಇಡೀ ಜಗತ್ತೇ ನಿನ್ನ ಕೈಯಲ್ಲಿ. ಹೋಗಿ ಗೂಗಲಕ್ಕೆ ಯಾವ ಫಿಸಿಕ್ಸ್ ಲಾ ಕೇಳ್ತಿ ಕೇಳು, ಉತ್ತರ ಬರ್ತದೆ. ಯಾವ ಎಕನಾಮಿಕ್ಸ್ ಕೇಳ್ತಿ ಕೇಳು, ಕಮ ಡಿಮಾಂಡ್ ಥಿಯರಿ ಹಾಕು, tell me about demand theory ಕೊಡ್ತದೆ, ಅದಕ್ಕೆ ಉಪಯೋಗಿಸು. ಯಾವುದನ್ನು ಅತಿ ಮಾಡಿದರೆ ಅದೇ ರೋಗ. ನೀವೆಲ್ಲ ಮಕ್ಕಳು ಸಣ್ಣವರಿದ್ದಾಗ ನಿಮಗೆ ಟಾನಿಕ್ ಕೊಟ್ಟಾರ. ಟಾನಿಕ್ ಪ್ರತಿಯೊಂದು ಔಷಧ ಭಾಳ ಮಂದಿ ತಗೋತಾರಲ್ಲ ಹುಡುಗರು, ಆದ್ರೆ ಸೈನ್ಸ್ ಹುಡುಗರು ಅಟ್ಲೀಸ್ಟ್ ಔಷಧ ಬಾಟ್ಲಿ ಮೇಲೆ ಏನೇನು ಕಂಟೆಂಟ್ ಬರ್ದಾರೆ, ಕೆಮಿಕಲ್ಸ್ ಬರ್ದಾರೆ ನೋಡೋದಿಲ್ಲ, ಸಹಿ ಕೊಟ್ಟದ್ದನ್ನು ನುಂಗ್ತಾರೆ. ಎದಕ್ಕೆ ಸೈನ್ಸ್ ತೊಗೊಂಡಿರಿ? ನನಗೆ ತಿಳಿದಿಲ್ಲ ಆರ್ಟ್ಸ್ ತೊಗೊಂಡು, ಆದರೂ ಓದ್ತೀನಿ. This acid this acid ಇಷ್ಟು. ಕಡೀ ಕಾಲಮ್ನೊಳಗೆ ಟಾನಿಕ್ದೊಳಗೆ 6 to 7% alcohol ಇರ್ತದೆ. ಆಲ್ಕೋಹಾಲ್ ಅಂದ್ರೆ ನಾವು ಶೆರೆ.
6 to 7%. ಆ ಪರ್ಸೆಂಟೇಜ್ ಹೆಚ್ಚು ಹೋದ್ರೆ, ಕುಡ್ಕೋತ ಹೋದ್ರೆ, ಔಷಧ ಬಿಟ್ಟು ಅದನ್ನ ಕುಡಿದ್ರೆ ಆಲ್ಕೋಹಾಲ್, ಅಲ್ಲಿ ಕೋಲಾಹಲ್, ಒಳಗೆ ಕೋಲಾಹಲ ಶುರು ಆಗ್ತದೆ. ಯಾಕಪ್ಪ? ಅದೇ ಆಲ್ಕೋಹಾಲ್ ಔಷಧ ರೂಪದಾಗ ಕೊಟ್ಟಾಗ ನೀನು ಟಾನಿಕ್ ಆಯ್ತು, ಶಕ್ತಿ ಬಂತು. ಅದನ್ನೇ ಹೆಚ್ಚಿಕೊಂಡು ವಿಷ ಆಯಿತು. Mobile is a good friend, use it, otherwise keep it. I am not against mobile. ಈಗ ಅದಿಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಾರ. ನನ್ನ ಇನ್ನೂ ಕೆಲವು ಫ್ರೆಂಡ್ಸ್ ಇದ್ದಾರೆ ಧಾರವಾಡದ, ನಾನು ನೀನು ಇನ್ನೂ ಮೊಬೈಲ್ ತೊಗೊಂಡಿಲ್ಲಪ್ಪ, ನಾನು ಬರ್ತಿದ್ರೆ ನಮ್ಮ ಮನೆಗೆ ಬಂದು ಹೋಗಂತಾರೆ. ಆಯ್ ಅವ್ರಿಗೆ ನಮಸ್ ನಾ ತೊಗೊಳ್ಬೇಕಾಗ್ತಿತ್ತು. ನಿಮಗೆ ಯಾವ